ಪಾಕ್ನ ಆರು ವಿಮಾನ ಧ್ವಂಸ. ಆಪರೇಷನ್ ಸಿಂಧೂರ ಸೇನಾ ಕಾರ್ಯಾಚರಣೆ ವೇಳೆ ಪಾಕಿಸ್ತಾನದ ಐದು ಯುದ್ಧ ವಿಮಾನ ಸೇರಿದಂತೆ ಆರು ವಿಮಾನಗಳನ್ನು ಹೊಡೆದುರುಳಿಸಲಾಗಿದೆ ಎಂಬ ಸಂಗತಿಯನ್ನು ಭಾರತೀಯ ವಾಯುಪಡೆ ಬಹಿರಂಗಪಡಿಸಿದೆ. ಪೆಹಲ್ಗಾಮ್ ನರಮೇಧಕ್ಕೆ ಪ್ರತೀಕಾರವಾಗಿ ಮೇ ಏಳರಿಂದ ಹತ್ತರವರೆಗೆ ನಡೆದ ಸೇನಾ ಕಾರ್ಯಾಚರಣೆಯ ವೇಳೆ ಎದುರಾಳಿ ದೇಶದ ವಾಯುಪಡೆಯಲ್ಲಾದ ಹಾನಿಯ ಬಗ್ಗೆ ಮೊದಲ ಬಾರಿಗೆ ಅಧಿಕೃತ ಹಾಗೂ ಸಮಗ್ರ ಮಾಹಿತಿ ಹೊರಬಿದ್ದಿದೆ. ಆಗಸದಲ್ಲೇ ಐದು ವಿಮಾನಗಳನ್ನು ಹೊಡೆದುರುಳಿಸಿದೆ ಮತ್ತು ಒಂದು ಕಣ್ಗಾವಲು ವಿಮಾನವನ್ನು ನೆಲದ ಮೇಲೆಯೇ ಧ್ವಂಸಗೊಳಿಸಲಾಗಿದೆ ಎಂಬ ಮಾಹಿತಿಯನ್ನು ಭಾರತೀಯ ವಾಯುಪಡೆ ಮುಖ್ಯಸ್ಥರು ಬಹಿರಂಗಪಡಿಸಿದ್ದಾರೆ. ಬೆಂಗಳೂರಿನಲ್ಲಿ ಶನಿವಾರ ನಡೆದ ಭಾರತೀಯ ವಾಯುಪಡೆ ಮಾಜಿ ಮುಖ್ಯಸ್ಥ ಮುಖ್ಯಸ್ಥ ಎಂ ಎಲ್ ಖತ್ರೆ ಕುರಿತ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಮಾತನಾಡಿದ Air Chief Marshal Amarpreet Singh, ನಮ್ಮ ವಾಯುಪಡೆ ವಿಮಾನಗಳು ಹಾಗೂ ಆಗಸದಿಂದ ಚಿಮ್ಮುವ ಕ್ಷಿಪಣಿ ಬಳಸಿಕೊಂಡು ಪಾಕಿಸ್ತಾನದ ಐದು ವಿಮಾನ ಹಾಗೂ ಒಂದು ಕಣ್ಗಾವಲು ವಿಮಾನವನ್ನು ಹೊಡೆದುರುಳಿಸಲಾಗಿದೆ ಎಂದು ಹೇಳಿದರು.